ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಮಂದಗೆರೆ ಗ್ರಾಮದ ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಮಕ್ಕಳ ಸಂತೆಯಲ್ಲಿ ತಿಂಡಿ ತಿನಿಸು, ತಂಪು ಪಾನೀಯ, ಐಸ್ ಕ್ರೀಂ, ಹಣ್ಣುಗಳು, ಪಾನಿಪುರಿ, ಗೋಬಿ, ಬಿರಿಯಾನಿ, ಕಬಾಬ್, ತಾಜಾ ತರಕಾರಿಗಳು, ಅಣ್ಣ ಬನ್ನಿ, ಅಕ್ಕ ಬನ್ನಿ, ಅಂಕಲ್ ಬನ್ನಿ, ಆಂಟಿ ಬನ್ನಿ, ನಮ್ಮ ಹತ್ರ ತಗೊಳ್ಳಿ ಎಂದು ಪೈಪೋಟಿಯ ಮೇಲೆ ಗ್ರಾಹಕರನ್ನ ಕರೆದು ಮಕ್ಕಳು ಭರ್ಜರಿ ವ್ಯಾಪಾರ ಮಾಡಿದ್ರು. ಮಕ್ಕಳು ತಮ್ಮ ಮನೆಯಿಂದ ಪೋಷಕರ ನೆರವಿನೊಂದಿಗೆ ತಯಾರಿಸಿ ತಂದಿದ್ದ ವಿವಿಧ ವಸ್ತುಗಳನ್ನು ಮಾರಾಟ ಮಾಡಿ ಪೋಷಕರು ಹಾಗೂ ಶಿಕ್ಷಕರ ಮೆಚ್ಚುಗೆಗೆ ಪಾತ್ರರಾದರು. ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಇಂದು ಮಕ್ಕಳ ಸಂತೆಯ ಸಂಭ್ರಮ, ಇಡೀ ಶಾಲೆಯ ವಾತಾವರಣವೇ ಸಂತೆಮಯವಾಗಿತ್ತು. ಇದಲ್ಲದೆ ಹಲವು ಮಕ್ಕಳು ವಿಜ್ಞಾನಕ್ಕೆ ಸಂಬಂಧಿಸಿದ ವಸ್ತುಗಳು, ಶ್ರೀರಾಮ ಮಂದಿರ ಸೇರಿದಂತೆ ಮತ್ತಿತರ ಅನೇಕ ವಸ್ತುಗಳನ್ನು ತಯಾರು ಮಾಡಿ ವಸ್ತು ಪ್ರದರ್ಶನದಲ್ಲಿಟ್ಟು ಸಾರ್ವಜನಿಕರು ಮತ್ತು ಶಿಕ್ಷಕರ ಮೆಚ್ಚುಗೆಗೆ ಪಾತ್ರರಾದರು. ಕಾರ್ಯಕ್ರಮದಲ್ಲಿ ಶ್ರೀ ಜಿಪಿ ಶಿವರಾಮ್ ವಿದ್ಯಾಸಂಸ್ಥೆಯ ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಕೆ ಮುರಳೀಧರ್, ಕಾರ್ಯದರ್ಶಿ ಮೋಹನ್ ಬಾಬು, ಖಜಾಂಚಿ ನವೀನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಖಜಾಂಚಿ ನವೀನ್ ಸೇರಿದಂತೆ ಮಕ್ಕಳು ಹಾಗೂ ಪೋಷಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆ, ಎಲ್ಲ ಮಾಡಿದ್ದಾರೆ. ಆದರೂ ಮಕ್ಕಳು ಅವರೇ ಸಹ ತಂದು ಮಾಡ್ಕೊಂಡು ಬಂದು ಅವರೇ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ಮುಂದೆ ಅವ್ರಿಗೆ ಬಿಸ್ನೆಸ್ ಮಾಡೋಕ್ಕಾಗಲಿ, ಒಂದು ಬುದ್ಧಿಶಕ್ತಿ ಬರೋದಾಗಲಿ, ಎಲ್ಲ ಅವ್ರಿಗೆ ಅನುಕೂಲವಾಗಿರ್ತದೆ.
ಮಕ್ಕಳ ಜೊತೆ ಪೇರೆಂಟ್ಸು, ಪೋಷಕರು ಎಲ್ಲ ಬಂದು ಈ ಕಾರ್ಯಕ್ರಮನ ಬಹಳ ವಿಜೃಂಭಣೆಯಿಂದ, ಬಹಳ ಅಚ್ಚುಕಟ್ಟಾಗಿ ಮಕ್ಕಳುಗಳಿಗೆ ತಂದೆ ತಾಯಿಗಳು ಸಾಥ್ ಕೊಟ್ಟು, ತುಂಬ ನಮ್ಮ ಶಾಲೆ ಶಿಕ್ಷಕರು, ಹೇಮಾವತಿ ವಿದ್ಯಾಸಂಸ್ಥೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಜಿ ಪಿ ಶಿವರಾಮ್ ವಿದ್ಯಾಸಂಸ್ಥೆಯ ಮುಖ್ಯ ಶಿಕ್ಷಕರು, ಶಿಕ್ಷಕಿಯರು, ಶಿಕ್ಷಕರು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಬಹಳ ವಿಜೃಂಭಣೆಯಿಂದ ಆ, ನಡೆಸ್ಕೊಟ್ಟಿದ್ದಾರೆ. ಅದರಿಂದ ಪೋಷಕರು ಸಹ, ಸುತ್ತಮುತ್ತಲ ಗ್ರಾಮಸ್ಥರು ಸಹ ಬಂದು ಎಲ್ಲ
ಶಂಭು ಕಿಕ್ಕೇರಿ, Chamundi news, Krishnarajapete.